ಹಲಗೆ, ತಮಟೆ, ನಗಾರಿ ಬಾರಿಸುವ ಚಳುವಳಿ ಮೂಲಕ ಸರ್ಕಾರದ ವಿರುದ್ಧ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ಮಾಡುತ್ತಾ ಹೊರಟಿರುವ ಈ ಜನರು ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಹೌದು, ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ಒಳ ಮೀಸಲಾತಿ ವಿರೋಧಿಸುವ ಕೋಲುಂಬ ಸಮುದಾಯಗಳ ಸಮಿತಿ ವತಿಯಿಂದ ಈ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಡೆದಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು 6ನೇ ದಿನಕ್ಕೆ ಕಾಲಿಟ್ಟ ಹಿನ್ನೆಲೆಯಲ್ಲಿ ಲಂಬಾಣಿ ಸಮುದಾಯದ ಜನರು ಇಂದು ತಮಟೆ ಹಾಗೂ ನಗಾರಿ ಚಳುವಳಿ ಮಾಡಿದ್ರು. ಮುಳುಗುಂದನಾಕದಿಂದ ಡಿಸಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಮಾರ್ಗ ಮಧ್ಯೆ ಮುಳುಗುಂದನಾಕ ಟಿಪ್ಪು ಸರ್ಕಲ್ನಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಪ್ರತಿಭಟನಾಕಾರರು ಡಿಸಿ ಕಚೇರಿ ತಲುಪಿ ಧರಣಿ ಮುಂದುವರಿಸಿದ್ರು. ಈ ಸಂಬಂಧ ಪ್ರತಿಭಟನಾಕಾರರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಇವತ್ತು ಬಂಜಾರ ಸಮಾಜದ ಏನು ಕೊಲಂಬಿಯೋ ಸಮಾಜ ಅಂತ ಹೇಳ್ಬೋದು. ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ನಮ್ಮ ಗದಗ ಜಿಲ್ಲೆಯಲ್ಲಿ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಇವತ್ತು 6 ದಿನದ ಹೋರಾಟ ಇದು. ಇವತ್ತು ನಮ್ಮ ಬಂಜಾರ ಸಮಾಜದ ಬಂಜಾರ ಬೋವಿ ಕೊರತ ಕೊರಮ ಸಮುದಾಯಕ್ಕೆ ಈ ರಾಜ್ಯ ಸರ್ಕಾರ ನಮಗೆ ಏನು ನಮ್ಮ ಮೋಸ ಮಾಡಿದೆ ಈ ಸರ್ಕಾರದಲ್ಲಿ. ಈ ಸರ್ಕಾರದ ಮಾನ್ಯ ಸಚಿವರಾಗಲಿ ಮತ್ತು ಶಾಸಕರಾಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ ಈ ಮೂಲಕ ಅಂದ್ರೆ ನಮ್ಮ ಶಾಸಕರು ಇದ್ದಾರೆ ರುದ್ರಪ್ಪ ಲಮಾಣಿ ಹಾಗೂ ಉಪಸಭಾಪತಿಯಾಗಿ ಅವರು ಆಯ್ಕೆಯಾಗಿದ್ದಾರೆ. ಈ ಕೂಡಲೇ ನಮ್ಮ ರುದ್ರಪ್ಪ ಲಮಾಣಿ ಉಪಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಶಾಸಕರಿಗೆ ಕೆಲಸ ಮಾಡ್ರಿ. ಇಲ್ಲಾಂದ್ರೆ ಸಮಾಜಕ್ಕೆ ನೀವೇನು ಅನ್ಯಾಯ ಮಾಡಿದ್ದೀರಿ. ಕೆಲವರು ಇದ್ದಾರೆ ನಮ್ಮ ಸಮಾಜದ ಅನ್ಯಾಯಿಗಳು, ಕೆಲವರು ಕಾಂಗ್ರೆಸ್ಸಿನ ನಾಯಕರು, ಅವರು ನಮ್ಮ ಬಂಜಾರ ಸಮಾಜ ಮತ್ತು ಬಂಜಾರ ಬೋವಿ ಕೊರತ ಕೊರಮ ಸಮುದಾಯಕ್ಕೆ ಮತ್ತು ಅಲೆಮಾರಿ ಸಮುದಾಯಕ್ಕೆ ಸೇರಿಸಿ 5% ಕೊಟ್ಟಿದ್ದಾರೆ. ಇವತ್ತು ನಮ್ಮ ಬಂಜಾರ ಸಮಾಜ ಇವತ್ತು ವಿಜಯನಗರ ಜಿಲ್ಲೆ ಮಾಡಿದ್ದೇವೆ, ಇವತ್ತು ಗದಗಲ್ಲಿ ಮಾಡುತ್ತೇವೆ, ಚಿತ್ರದುರ್ಗ ಮಾಡಿದ್ದೇವೆ. ಈಗ ಮುಂದಿನ ದಿನದಲ್ಲಿ ಕೂಡ ಕೊಪ್ಪಳ, ವಿಜಯನಗರ ಮತ್ತು ಹಲವು ಜಿಲ್ಲೆಗಳಿಂದ ಕೂಡ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೇವೆ. ಇವತ್ತು ಈ ರಾಜ್ಯ ಸರ್ಕಾರ ನಮ್ಮ ಸಮಾಜಕ್ಕೆ ಮತ್ತು ಈ ನಿಯತ್ತಿನ ಸರ್ಕಾರಕ್ಕೆ ನಾನು ಈ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕೂಡ ನೀವು ರಾಜೀನಾಮೆ ನೀಡಿ ಈ ಒಳ ಮೀಸಲಾತಿಯ ಹಿಂದೆ ಪಡಿಬೇಕಂತ. ಇಲ್ಲಿನ ಮುಂದಿನ ಹೋರಾಟಕ್ಕೆ ನಾವು ನಮ್ಮ ಏನು ಕಾಟಿ ಏನಿದೆ ನಮ್ಮ ಕೆಂಪು ಮತ್ತು ಹಳೆ ರೆಡ್ ಅದು ನಮ್ಮ ಸೆವಲಾರಿನ ಏನು ಶಾಂತಿವಾಗಿ ಇರೋದು ಹೋರಾಟ. ಕ್ಯಾನ್ಸಲ್ ಆದಂದ್ರೆ ನಾವು ಸುಮ್ಮ ಬಿಡಲ್ಲ ಈ ರಾಜ್ಯ ಸರ್ಕಾರಕ್ಕೆ. ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕಾನೂನು ಸಚಿವರು ಎಸ್ ಟಿ ಪಾಟೀಲ್ ಅವರೇ, ನಿಮ್ಗೇನು ಮಾನವ ಇದೀರಲ್ರಿ? ಅಲ್ಲದೆ ನಿಮ್ಮ ಜಿಲ್ಲೆಯಲ್ಲಿ ಇಲ್ಲಿಂದ ಒಂದು 70 ತಂಡಗಳಿವೆ ನಿಮ್ಮ ಜಿಲ್ಲೆಯಲ್ಲಿ. ಇವತ್ತು ಅವರ ಮುಖ ನೋಡೋಕ್ಕಾಗಲ್ಲ. ಇವತ್ತು ನೋಡಿ ನಮ್ಮ ತಾಯಿಂದರು, ಆ ತಾಯಿಂದರಿಗೆ ನಮಗೆ ಏನ್ ನ್ಯಾಯ ಇದ್ದೈತನ್ರಿ? ಇವತ್ತು ಈ 59 ಸಮುದಾಯ ಸೇರಿಸಿ ಏನು ಒಳ ಮೀಸಲು ಕೊಟ್ಟಿದ್ದಲ್ಲ, ಇದು ನಮಗೆ ಪೂರಾ ಮೋಸಗಾರ ಅಂತ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಬೆಂಗಳೂರಲ್ಲೆಲ್ಲ ವಿದೇಶ ಮನೆ ಮನೆ ಬಂದು ಗುದ್ದು ಹಾಕ್ತೀವಿ, ಅದು ನಾವು ಸಿದ್ಧವಾಗಿದ್ದೀವಿ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನೆ ಮನೆ ಇಷ್ಟೇ ಈ ಒಳ ಮೀಸಲಾತಿ ಹಿಂದೆ ಪಡೆದು ಏನು ನಮ್ಮ ಹಿಂದಿನ ಸರ್ಕಾರ ಏನಿತ್ತು 4.5% ಮಾಡಿತ್ತು ನಮ್ಮ ಸರ್ಕಾರಕ್ಕೆ, ಅಲೆಮಾರಿ ಸಮುದಾಯ 1% ಕೊಟ್ಟು ಹಿಂದಿನ ಸರ್ಕಾರದಲ್ಲಿ ಮತ್ತು ನಮ್ಮ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಕ್ಕೆ 1% ಕೊಟ್ಟು ಇವತ್ತು ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಮತ್ತು ನಮ್ಮ ಗದಗ ಜಿಲ್ಲೆಯ ಕೊಲಂಬಿಯಾ ಸಮಾಜದ ಎಲ್ಲ ಬಂಧುಗಳಿಗೆ ಇವತ್ತು ನಮ್ಮ ತಾಣದ ನಾಯಕ್, ಡಾವ್, ಕಾಬರಿ ಎಲ್ಲ ಜಿಲ್ಲೆಯಿಂದ ನಮ್ಮ ಈ ಜಿಲ್ಲೆಯಿಂದ ಬಂದಿದ್ದಾರೆ. ಅವರು ಕೂಡ ಹೃದಯಪೂರ್ವಕ ಧನ್ಯವಾದ ಕೊಡುತ್ತೇನೆ. ಜೈ ಹಿಂದ್, ಜೈ ಶಿವರಾಜ್.
ನಮ್ಮ ಹೆಸರು ಆನಂದ ನಾಯಕ್ ಅಂತೇಳಿ, ಸ್ಯಾಕಿನ್ ಶಿವಾಜಿನಗರ, ಸಿರಟಿ ತಾಲೂಕು. ಸರ್, ನಾನು ಹೇಳೋದಷ್ಟೇ, ಎಲ್ಲ ನಮ್ಮ ಮುಖಂಡರು ಮಾತಾಡಿದ್ದಾರೆ. ನಮ್ಮ ಹಿಂದಿನ ಪಿತಾಜಿತ ಏನ ನಮ್ಮ ಲಮಾಣ್ಯರ ನಾವು ಕುಲ ಕಸಬಿದೆ 7% ನಮ್ಮ ಸಮಾಜಕ್ಕೆ ಕೊಟ್ಟ ನ್ಯಾಯವನ್ನು ದೊರಕಿಸದೆ ಹೋದ್ರೆ ನೇರವಾಗಿ ಕಳಬಟ್ಟಿ ಮಾಡಿ ನಾವು ಏನು ಕುಡಿಸಿದೀವಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ನಾವು ಕುಡಿಸ್ಲಿಕ್ಕೆ ಸಿದ್ಧರಿದೀವಿ. ನಮಗಷ್ಟೇ ಅನುಮತಿ ಮಾಡಿಕೊಟ್ಬಿಡಿ. ಅಬಕಾರಿ ಇಲಾಖೆ ಸಚಿವರೇ, ತಾವು ನಿದ್ದೆ ಮಾಡಕತ್ತೀರೇನ್ರಿ? ನಮಗ್ ಕೊಟ್ಬಿಡಿ, ನಮ್ಮ ಕುಲ ಕಸಬನಷ್ಟೇ ಕೊಟ್ಬಿಡಿ. ನಮ್ಮ ಬೇರೆ ಏನು ನಿಮ್ಮಪ್ಪನ ಮನೆ ಆಸ್ತಿ ಕೇಳಕತ್ತಿಲ್ರಿ. ನಮಗೇನು ನಮ್ಮ ಪೀಳಿಗೆನ ನಾವು ಏನು ನಾವು ಕೇಳ್ತಾ ಇದೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿದ್ದಾರೆ, ಆ ಹಕ್ಕಷ್ಟೇ ಕೊಡಿ ಸ್ವಾಮಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಕೇಳೋದಷ್ಟೇ, ನೀವಷ್ಟೇ ನಮ್ಮ ಸಮಾಜದ ಮಾತು ಮಾತಾಡ್ತೀರಿ ಸ್ವಾಮಿ. ನೋಡ್ರಿ, 7 ದಿವಸದಿಂದ ನಾವು ಸತತ ಹಗಲು ರಾತ್ರಿ ಕಷ್ಟ ಪಡ್ತಾ ಇದೀವಿ. ನಮಗ್ ಕಳಬಟ್ಟಿ ಮಾಡೋದು ಒಂದು ಕೊಟ್ಟು ಬಿಟ್ರೆ ಸಾಕು, ನಿಮ್ಮ ಒಳ ಮೀಸಲಾತಿ ಬೇಡ, ಯಾವ್ದು ಬೇಡ್ರಿ, ನಾವು ಜಗತ್ತಿಗೆ ಕೊಡಿಸ್ತೀವಿ. ಇನ್ನೊಂದು ಕೊನೆಯಾಗಿ ನಿಮ್ಮ ಸವಾಲ್ ಹಾಕಾಕಿ ಇಚ್ಛೆ ಪಡ್ತೀನಿ ನಾನು. ಕಳಬಟ್ಟಿ ಮಾಡಿ ನಿಮ್ ಗಾಡಿ ತರ್ಬಸ್ರಿ, ಗೌರ್ಮೆಂಟ್ ಗಾಡಿ, ನಿಮ್ಮ ಸ್ವಂತ ವೆಹಿಕಲ್ ಅಲ್ಲ. ಆ ವೆಹಿಕಲ್ ಅಲ್ಲಿ ಸೆರೆ ಮಾರಿ ಆ ಗಾಡಿಯಾಗ ಹಾಕಿ ನಿಮಗ 100 ಕಿಲೋಮೀಟರ್ ನಡೆಸದೆ ಹೋದ್ರೆ ಜಾತಿ ಲಬಾಣರಲ್ರಿ ನಾವು. ನೀವು ತಿಳ್ಕೊಂಡು ಇನ್ ಏನಾದ್ರೂ ನಾವತ್ತಾಗ ದಾರಿ ಮಾಡಿಕೊಡದೆ ಹೋದ್ರೆ ಮುಂದಿನ ಆಗೋ ಪರಿಣಾಮಕ್ಕೆ ನೀವೇ ಜವಾಬ್ದಾರರು. ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಕಾರಣ ಅಂತ ಹೇಳ್ತೀವಿ ನಾವು. ನಾವು 17ನೇ ತಾರೀಕು ನೋಡ್ತೀವಿ, 17, 18, 19 ಇಲ್ಲೇ ಕಳಬಟ್ಟಿ DC office ಮುಂದೆ. ಇದು ಮಾತ್ರ ಸತ್ಯ ಅಂತ ಕೈ ಎತ್ತಿ ಹೇಳಿ ನಮಗೆಲ್ಲ ನಾಯಕರು ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೆಸರು ಎನ್ ಶ್ರೀಧರ್ ನಾಯಕ್, ತಾಲೂಕು ಬಂಜಾರ ಸಮಾಜ ಅಧ್ಯಕ್ಷರು, ಹೂವಿನ ಹಡಗಲಿ, ವಿಜಯನಗರ ಜಿಲ್ಲೆ. ಇಂದು ಈ ಹೋರಾಟಕ್ಕೆ ನಾವು ಬೆಂಬಲ ಕೊಡಬೇಕಂತ ಬಂದಿದ್ದೀವಿ. ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ನಮ್ಮ SC ಪಟ್ಟಿಯಲ್ಲಿ ಸೇರಿಸಿರುವಂತಹ ಮಹನೀಯರು ಮೈಸೂರು ಪ್ರಾಂತ್ಯದಲ್ಲಿ ಇದ್ದಂಥ ಮೈಸೂರು ರಾಜರು ಕೃಷ್ಣರಾಜ ಒಡೆಯರವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಬಂಜಾರ ಸಮಾಜದ ಕುಲಕಸಬು ಹಾಗೂ ಬಡತನ ಹಾಗೂ ಅಲೆಮಾರಿ ಜೀವನನ ನೋಡಿ ನಮ್ಮನ್ನ SC ಪಟ್ಟಿಗೆ 1919ನೇ ಇಸವಿಯಲ್ಲಿ ನಮ್ಮನಿಗೆ ಸೇರ್ಪಡೆ ಮಾಡಿದರು. ತದನಂತರ ಸಂವಿಧಾನವನ್ನು ರಚಿಸುವ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೂಡ ಮೈಸೂರು ಪ್ರಾಂತ್ಯದಲ್ಲಿ ನೀವು ಏನು ಆದ್ಯತೆ ಕೊಟ್ಟಿದ್ದೀರಿ ಅದನ್ನೇ ಮುಂದುವರಿಸಿರಿ ಅಂತ ಹೇಳ್ಬಿಟ್ಟು ಕೂಡ ಸಂವಿಧಾನದಲ್ಲಿ ಕೂಡ ನಮಗೆ ಅವಕಾಶವನ್ನು ಮಾಡಿಕೊಟ್ಟರು. ಆದರೆ ಅಂದಿನ ಸಂದರ್ಭದಲ್ಲಿ 1919ನೇ ಇಸವಿಯಲ್ಲಿ SC ಪಟ್ಟಿಯಲ್ಲಿ ಇದ್ದಿದ್ದು ಕೇವಲ 6 ಜಾತಿಗಳು ಮಾತ್ರ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಲಂಬಾಣಿ ಅಥವಾ ಆಮೇಲೆ ಕೊರಚ, ಕೊರ್ಮ, ಇವು ಬೋವಿ, ಇವು 6 ಜಾತಿಗಳು ಮಾತ್ರ ಇದ್ದಿದ್ದು. ತದನಂತರ ರಾಜಕೀಯ ಹಿತಾಸಕ್ತಿಯಿಂದ ರಾಜಕೀಯದ ಒಂದು ಬೆಳೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಕಾಲಾನುಕ್ರಮೇಣವಾಗಿ ರಾಜಕೀಯ ಹಿತಾಸಕ್ತಿಯಿಂದ ಸುಮಾರು 100 ಜಾತಿಯನ್ನ ಸೇರ್ಪಡೆ ಮಾಡಿದರು. ಆವಾಗ 101 ಜಾತಿ ಆಯಿತು. ಜಾತಿಯಿಂದ ಜಾತಿಗೆ ಮಾತ್ರ ಜಾಸ್ತಿ ಮಾಡಿದ್ರು, ಆದ್ರೆ ಮೀಸಲಾತಿ ಮಾತ್ರ ಜಾಸ್ತಿ ಮಾಡಲಿಲ್ಲ, ಅಷ್ಟೇ ಯೋಚಿಸಿದ್ರು. ಹಾಗಾಗಿ ಅಂದಿನಿಂದ ಇವತ್ತುವರೆಗೂ ಎಲ್ಲಾ ರಾಜಕೀಯ ಹಿತಾಸಕ್ತಿಗಳು ನಮಗೆ ದ್ರೋಹ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಕುಲ ಕಸಬು ಏನಿದೆ ಅಂದ್ರೆ, ಮೊದಲು ಮೊದಲು ಅಲೆಮಾರಿ ಜೀವನ ಇತ್ತು. ಆದರೆ ತದನಂತರ ನಮ್ಮ ಪೀಳಿಗೆಯಲ್ಲಿ ಕಷ್ಟಪಟ್ಟು ಓದಿ ಅಲ್ಪ ಸ್ವಲ್ಪ ಜಾಬಲ್ಲಿ ಹೋಗಿದ್ದಾರೆ, ನೌಕರಿಯನ್ನು ತಗೊಂಡಿದ್ದಾರೆ. ಆದರೆ ಅಂದು ನಮಗೆ ಇದ್ದಂತ ಮೀಸಲಾತಿಯು ಇವತ್ತು ಕೂಡ ಇಲ್ಲ. ಕಾರಣ ಇಷ್ಟು 17% ಮೀಸಲಾತಿ ಇದ್ರೂ ಕೂಡ ನಮ್ಮ ಸಮಾಜದವರು ಮಕ್ಕಳನ್ನು ಮಾರಿ ಜೀವನ ಮಾಡುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ರೀತಿ ಗುಡ್ಡಗಾಡಿನಲ್ಲಿ ಪ್ರತ್ಯೇಕವಾಗಿ ಜೀವನ ಮಾಡುವಂತ ಈ ಸಮಾಜಕ್ಕೆ ಕೇವಲ ನಮಗೆ 15-17% ಇದ್ದಿದ್ದನ್ನ ಬೇರೆ ಪಡೆ ಮಾಡಿ ನಮ್ಮ ಮಿತ್ರ ಪಕ್ಷವಾಗಿದ್ದಂತ ಮಿತ್ರ ಸಮಾಜದಾಗಿದ್ದ ನಮಗೆ ಸಹೋದರ ಪಕ್ಷದಲ್ಲಿ ಭಿನ್ನ ಮತವನ್ನು ಬೀರಿಸಿ ವಿಷ ಬೀಜವನ್ನು ಬಿತ್ತಿ ಒಳ ಮೀಸಲಾತಿಯನ್ನು ತಂದರು. ಒಳ ಮೀಸಲಾತಿಯಲ್ಲಿ ನಿಮ್ ನೀವು ಹೊರದಾಡ್ಕೊಡ್ರಿ, ನಮ್ಮ ಬೆಳೆ ಬೆಳೆಸ್ಕೊಂತ ಅಂತ ಕಾರಣಕ್ಕಾಗಿ ಇಂಥ ಒಂದು ಒಳ ಮೀಸಲಾತಿಯನ್ನ ಒಂದು ಭೂತವನ್ನು ತಂದು ನಮ್ಮ 4 ಜಾತಿಯನ್ನ ಬೇರ್ಪಡಿಸಿ ಇವರು ಮೀಸಲಾತಿಯನ್ನು ಹಂಚಿಕೆ ಮಾಡಿದರು. ಹೋದ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಇವರು 4 ಜಾತಿಗೆ 4.5% ಅಂತ ಕೊಟ್ಟಿದ್ರು. ಅದನ್ನೇ ನಾವು ಸ್ವೀಕಾರ ಮಾಡಿರಲಿಲ್ಲ. ಆದರೆ ಇಂದಿನ ಕಾಂಗ್ರೆಸ್ ಪಕ್ಷ ಈ 4 ಜಾತಿಯ ಜೊತೆಗೆ ಅಲೆಮಾರಿ ಸಮಾಜವನ್ನು 59 ಜಾತಿಯನ್ನು ಸೇರಿಸಿ ಒಟ್ಟು 63 ಜಾತಿಯನ್ನು ಸೇರಿಸಿ 5% ಕೊಟ್ಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾವು ನಮ್ಮ ಬಂಜಾರ ಶಕ್ತಿ ಏನಿದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷಕ್ಕೆ ತೋರಿಸಿದೀವಿ. ಬಿಜೆಪಿ ಪಕ್ಷವನ್ನು ರಾಜ್ಯದಿಂದ ಕಿತ್ತಾಕಿದೀವಿ. ಈ ಕಾಂಗ್ರೆಸ್ ಪಕ್ಷವು ಕೂಡ ಹಠದಿಂದ ಬಿದ್ದು ಇದೇ ಮೀಸಲಾತಿಯನ್ನು ಮುಂದುವರಿಸಿದ್ರೆ ಕಾಂಗ್ರೆಸ್ ಪಕ್ಷವನ್ನ ಮಣ್ಣು ಮುಕ್ಕುವುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ನಾವು ಸಿದ್ದರಾಮಯ್ಯನ ನಾವು ಹಲವಾರು ಬಾರಿ ಕೇಳ್ಕೊಂಡಿದ್ದೀವಿ. ಆದ್ರೆ ಈಗ ಸಿದ್ದರಾಮಯ್ಯನ ಕೇಳ್ತಾ ಇಲ್ಲ, ನಾವು ನೇರವಾಗಿ ರಾಹುಲ್ ಗಾಂಧಿಯನ್ನು ಕೇಳ್ತಾ ಇದ್ದೀವಿ. ಕರ್ನಾಟಕದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಬೇಕು ಅಂದ್ರೆ ಇಂಥ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿನ ಚೇಂಜ್ ಮಾಡಿ ಬೇರೆ ಮುಖ್ಯಮಂತ್ರಿ ಮಾಡ್ರಿ ಅಂತ ಹೇಳ್ಬಿಟ್ಟು, ಇಲ್ಲ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಮಾಡಿರೋದ್ರಲ್ಲಿ ಈ ಮೀಸಲಾತಿಯನ್ನ ವಿಚಾರವನ್ನ ತಂದು, ಒಳ ಮೀಸಲಾತಿ ವಿಚಾರ ತಂದು ನಮಗೆ ಅನ್ಯಾಯ ಮಾಡಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ಬರೋದಿಲ್ಲ. ಕಾಂಗ್ರೆಸ್ ಪಕ್ಷವನ್ನ ನಾವು ಬುದ್ಧಿ ಕಲಿಸೇ ಕಲಿಸ್ತೀವಿ. ನಿಮ್ಮ ಮತ್ತೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಉಳಿಬೇಕಂದ್ರೆ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಚೇಂಜ್ ಮಾಡ್ಬೇಕಂತ ಕೇಳ್ಕೊಂತ ಈ ಎರಡು ಮಾತನ್ನು ಮುಗಿಸಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
से गदग जिल्लार गोरमाटीन सेन राम राम। आज 72 तांडेर नायक, कारभारी, डावसाण, नसाबी, हसाबी से आज कसेर कलाम आमेलेचा भा कन कतो आपणो हक आपणो दो कन केताणी आमेलेचा। आपणो हक आपणो दो कन केताणी आमेलेचा। ओर कलाम आपणो सरकार अस्सो मोस करमेलो छ। ओर कलाम कुणसी सरकार आयद, कुणसी पक्षावाळा आयद, आपण तांडे मायच कन कतो, म्हणून तांडेती बाहर आपण रकाडताणीन कुणसी इलेक्शन डब्बी आवे तो भी आपण तांडेमा आयदे सारू छेनी। अन आपण से गोरमाटी से वकट वो, वकट वेताणीन आपण एक कामेन करा, कशेन कतो आपण असो अन्याय मेलो छ। ओर कलाम म काई केन पडदू छु भा कन कतो, आज मिसळाती आपण होटो न दिनेच भा कन कतो, ओर कलाम कळबट्टी शेरे आपण डीसी ऑफिसर मुंडाग आपण चालू करेच। ओर कलाम तमुन दी वाते करे नामलो छु, सेन जय सेवालाल, जय सेवालाल।
ಇವತ್ತು ಆರನೇ ದಿನದ ಇವತ್ತು ಗದಗ ಜಿಲ್ಲಾ ಈ 72 ತಂಡದ ನಾಯಕ ಕಾರಬಾರಿ ಡಾವ್ ಹಾಗೂ ನಮ್ಮ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಈ ಹೋರಾಟ ನಡೀತಾ ಇದೆ. ಈ ಹೋರಾಟ ಏನು ಈ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಹಂಚಿಕೆ ಮಾಡಿತ್ತು, ಅದರಲ್ಲಿ ನಮಗೆ ತಮಗೆ ಬೇಕಾದವರಿಗೆ ಆರಾರನ್ನು ಕೊಟ್ಟು ನಮಗೆ ನಮ್ಮ ಈ ಬಂಜಾರ ಕೊರಮ ಕೊರಚ ಸಮುದಾಯಕ್ಕೆ ಅತ್ಯಂತ ದೊಡ್ಡ ದ್ರೋಹ ಮಾಡಿದಂತ ಸರ್ಕಾರ, ವಿಷಯವನ್ನು ಕೊಟ್ಟಂತ ಈ ರಾಜ್ಯ ಸರ್ಕಾರಕ್ಕೆ ನಾವು ಧಿಕ್ಕಾರ ಕೂಗ್ತೇವೆ. ಏನು ಕಳೆದ ಬಾರಿ ನಮ್ಮ ಬಿಜೆಪಿ ಸರ್ಕಾರ ಆವಾಗ ನಮ್ಮ ನಾಲ್ಕು ಜಾತಿಗೆ 4.5 ಕೊಟ್ಟಿತ್ತು, ಅದನ್ನೇ ಒಪ್ಪಲಾರದಂತ ಈ ನಾಲ್ಕು ಸಮುದಾಯ ನೀವು 63 ಜಾತಿಗೆ ಸೇರಿ 5 ಕೊಟ್ಟಿದ್ರೆ ನಾವು ಒಪ್ಪುವ ಮಾತೇ ಇಲ್ಲ, ಪ್ರಶ್ನೆನೇ ಇಲ್ಲ. ಅದಕ್ಕೆ ತಾವು ಕೂಡಲೇ ನಮ್ಮ ಈ ನಾಲ್ಕು ಸಮುದಾಯ ತಮಗೆ ಬೇಕು, ಮುಂದಿನ ಚುನಾವಣೆ ತಮಗೆ ಬೇಕಾದರೆ ನಮ್ಮ ನಾಲ್ಕು ಸಮುದಾಯಕ್ಕೆ ನೀವು ಪ್ರತ್ಯೇಕವಾಗಿ 6% ಕೊಡಬೇಕು. ಅದೇ ರೀತಿ ಏನ್ ನೀವು ಅಲೆಮಾರಿಗಳನ್ನು ನಮ್ಮಲ್ಲಿ ನೀವು ಜೋಡಿಸಿದ್ದೀರಿ 59 ಜಾತಿಗೆ, ಅವರಿಗೆ ಪ್ರತ್ಯೇಕವಾಗಿ ಅವರು 1% ಅವರಿಗೆ ಕೊಡಬೇಕು. ಇಲ್ಲದಿದ್ದರೆ ಮುಂದಿನ ಚುನಾವಣೆ 2028ಕ್ಕೆ ಏನು ಬಿಜೆಪಿ ಯಾವಾಗ 23ಕ್ಕೆ ಹೀನಾಯವಾಗಿ ಸೋಲ್ತು, ಅದೇ ರೀತಿ 2028ಕ್ಕೆ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಸೋಲುತ್ತೆ. ಇದು ಕಟ್ಟಿಟ್ಟ ಬುತ್ತಿ. ಇದು ನಮ್ಮ ಬಂಜಾರ ಸಮಾಜದ ಶಾಪ ತಟ್ಟೆ ತಟ್ಟತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸಿದ್ದರಾಮಯ್ಯ ಸಾಹೇಬರೇ, ನೋಡ್ರಿ, ನಮ್ ಜನಾಂಗ ಎಷ್ಟ್ ಅದಾರ. ಇದು 72 ಹಳ್ಳಿ, 72 ಹಳ್ಳಿ ತಾಂಡ, 70 ಹಳ್ಳಿ ತಾಂಡದ ಮಂದಿ ಗದಗ ಜಿಲ್ಲೆಗೆ ಬಂದು ಪ್ರತಿಭಟನೆ ಮಾಡಕತ್ತಿದ್ದಾರೆ. ಎದಕ್ಕಂದ್ರೆ ನಮ್ದ SC Kota ನೀವು ತೆಗೆದಿದ್ದಕ್ಕೆ ಈ ತರ ಪ್ರತಿಭಟನೆ ಮಾಡ್ಸಕ್ ಕೊಟ್ಟಿದ್ದೀರಿ ನೀವು. ಯಾಕಂದ್ರ ನಮ್ ಜನಾಂಗ ದುಡಿದು ಅವರು ಕಷ್ಟಪಟ್ಟಿ ಶ್ರಮಪಟ್ಟಿ ಅವ್ರ ಮಕ್ಕಳಿಗೆ ಶಾಲೆಯನ್ನು ಕಲ್ಸಿಕತ್ತಿದ್ದಾರೆ ಸಾಹೇಬ್ರೆ. ನಿಮಗೆ ಓಟ್ ಹಾಕಿ ನಿಮಗೆ ದೊಡ್ಡ ಸೀಟ್ ಮೇಲೆ ಕುಂದಿಸಿದ್ದಾರೆ. ಯಾಕೆ ಕುಂದಿಸಿದ್ದಾರೆ ಅಂದ್ರೆ ನಮ್ಮ ಜನಾಂಗ ಇಷ್ಟ ಬಡ ಪರಿಸ್ಥಿತಿ ಒಳಗ ಜೀವನ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ಗೊಟ್ಟ ನೀವು ಕಣ್ಣು ತೆಗೆದು ನೋಡ್ರಿ ಸಾಹೇಬ್ರೆ, ಎಚ್.ಕೆ. ಪಾಟೀಲ್ ಸಾಹೇಬ್ರೆ, ನಿಮಗ ಬಂದ್ ಊರಿಗೆ ಬಂದಂದ್ರೆ ನಿಮಗೆ ಎಷ್ಟು ಗೌರವ ಕೊಡ್ತೀವಿ ನಾವು. ನಮ್ ಜನರಿಗೆ ಸ್ವಲ್ಪ ಗೌರವ ಕೊಡ್ರಿ ಸಾಹೇಬ್ರೆ. ಇಷ್ಟು ಜನರು ಬಂದಾರ, ನೀವು ಬಂದಿ ಅಂದ್ರೆ ನಿಮಗೆ ಬಹಳಷ್ಟು ನಿಮಗೆ ಪ್ರೀತಿ ಕೊಡ್ತಾರೆ. ನಿಮ್ ಪ್ರೀತಿ ಇಟ್ಕೊಳ್ಳಿ ಸಾಹೇಬ್ರೆ. ಇದು ನೋಡಿ, ಇದು ಯಾಕೆ ಬಂದಾರಂದ್ರ ಈ ನಮ್ SC Kota ತೆಗೆದಿದ್ದಕ್ಕೆ ಬಂದಿದ್ದ. ಬಗೆಹರಿಸಿ ಬಿಟ್ಟಂದ್ರೆ ಇದು ಏನು ಆಗುದಿಲ್ಲ.
Rise Up News, Gadag.